ಹಮಾಸ್ ಕದನ, ಹಿಜ್ಬುಲ್ಲಾ ಯುದ್ಧ, Iran Israel ಜಗಳ, Israel ಹೌತಿ ಹೊಡೆದಾಟ, ಹೀಗೆ ಇಡೀ Middle East ಒಂದರ ಮೇಲೊಂದು ಯುದ್ಧ ಮಾಡೋದರಲ್ಲಿ ನಿರತವಾಗಿದ್ರೆ ಇದರ ನಡುವೆನೆ ಮತ್ತೊಂದು ಯುದ್ಧ ಶುರುವಾಗಿದೆ. ಈ ಸಲ ಪುಟಿನ್ ಫ್ರೆಂಡ್ Syria ಗೆ ಬೆಂಕಿ ಬಿದ್ದಿದೆ. ಫುಲ್ Syria ಪುಟಿನ್ ಫ್ರೆಂಡ್ ಅಲ್ಲ, Syria ವನ್ನ ರೂಲ್ ಮಾಡ್ತಿರೋ ಬಶರ್ ಅಲ್ ಅಸದ್ ಸರ್ಕಾರ ಪುಟಿನ್ ಫ್ರೆಂಡ್ ಅಂತ Syria ದಲ್ಲಿ ಬೆಂಕಿ ಬಿದ್ದಿದೆ. ಅಲ್ಲಿನ ಬಂಡುಕೋರ ಗುಂಪುಗಳು ದೊಡ್ಡ ದಾಳಿ ಮಾಡಿದ್ದು ಪರಿಣಾಮ ಇನ್ನೂರೈವತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ತಹ್ರೀರ್ ಅಲ್ ಶಮ್ ಅನ್ನೋ ಜಿಹಾದಿ ಪಡೆ ಮತ್ತು ಅದರ ಮಿತ್ರ ಪಡೆಗಳು ಈ ಗಲಾಟೆಯಲ್ಲಿ ನಿರತರಾಗಿದ್ದಾರೆ. ಮೃತಪಟ್ಟವರ ಪೈಕಿ ನೂರ ಇಪ್ಪತ್ತೊಂಬತ್ತು ಬಂಡುಕೋರರಾದರೆ ಎಂಬತ್ತೆರಡು ಜನ ಸೇನೆ ಕಡೆಯವರು ಅಂತ ಗೊತ್ತಾಗಿದೆ. ಇದೇ ದಾಳಿಯಲ್ಲಿ Iran ರೆವಲ್ಯೂಷನರಿ ಗಾರ್ಡ್ ಕೋರ್ನ ಬ್ರಿಗೇಡಿಯರ್ ಜನರಲ್ ಕಿಯೋ ಮರ್ಷ್ ಪೌರಶಮಿ, Iran ನ ಅಧಿಕಾರಿ, ಇವರು ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. Russia ದ ಒಬ್ಬ ಸೈನಿಕನು ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಇದುವರೆಗೂ ಕನಿಷ್ಠ ಇಪ್ಪತ್ತು ನಾಗರಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಈ Syria ದ ಅಂತರ್ಯುದ್ಧದಲ್ಲಿ ಐದು ಯುದ್ಧ ಟ್ಯಾಂಕ್ಗಳನ್ನು ಬಂಡುಕೋರ ಪಡೆಗಳು ವಶಕ್ಕೆ ಪಡೆದಿವೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಅಲ್ಲದೆ ಬಂಡುಕೋರ ಗುಂಪುಗಳು ರಾಜಧಾನಿ ಡಮಸ್ಕಸ್ ಹಾಗೂ ಅಲೆಪ್ಪೋ ನಡುವಿನ ರಸ್ತೆಯನ್ನು ಕೂಡ ಬ್ಲಾಕ್ ಮಾಡಿದ್ದಾರೆ. ಅಂದಹಾಗೆ ಈ ದಾಳಿಗೂ ಮುಂಚೆ Syria ಸರ್ಕಾರದ ಪರವಾಗಿ ರಕ್ಷಣೆಗೆ ಇರೋ Russia ಪಡೆಗಳು ಅಲೆಪೋ ಪ್ರಾಂತ್ಯದಲ್ಲಿ ಏರ್ ಸ್ಟ್ರೈಕ್ ಮಾಡಿದ್ರು. ಈ ವೇಳೆ ಹತ್ತೊಂಬತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ರು. ಸೊ ಇದರಿಂದ ಕೆರಳಿದ್ದ ಬಂಡುಕೋರರು ಉತ್ತರ ಅಲೆಪೋದ ಸರ್ಕಾರಿ ಕಚೇರಿ ಮೇಲೆ ದೊಡ್ಡ ದಾಳಿ ಮಾಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ Syria ದ ಬಶರ್ ಅಲ್ ಸರ್ಕಾರ ಗುಂಡು ಹಾರಿಸ್ತು. Russia ಸೇನೆಯನ್ನ ಕೂಡ ತನ್ನ ಪರವಾಗಿ ಕಣಕ್ಕಿಳಿಸ್ತು, ಪುಟಿನ್ ಸೇನೆಯನ್ನ. ಅದರ ಬೆನ್ನಲ್ಲೇ ಈ ಭೀಕರ ಹೊಡೆದಾಟ ಆಗಿದೆ. ಸದ್ಯ ಈ ಜಿಹಾದಿ ಪಡೆಗಳ ಜೊತೆಗೆ ಸಿರಿಯನ್ ನ್ಯಾಷನಲ್ ಆರ್ಮಿ ಕೂಡ ಕೈ ಜೋಡಿಸಿದೆ. ಇವರೆಲ್ಲರೂ ಈಗ Syria ದ ಬಶರ್ ಅಲ್ ಅಸದ್ ಸರ್ಕಾರದ ವಿರುದ್ಧ ತಿರುಗಿಬಿದ್ದಿದ್ದಾರೆ. ಅಂದಹಾಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾಗರಿಕ ಯುದ್ಧ ಶುರುವಾದಾಗ Syria ದ ಪರಿಸ್ಥಿತಿ ಕಂಟ್ರೋಲ್ ಮಾಡೋಕೆ ಅವರ ಮಿತ್ರ Russia ಬಂದಿತ್ತು. ಆ ಟೈಮ್ನಲ್ಲಿ Syria ದ ಈ ಬಂಡುಕೋರ ಗುಂಪುಗಳು ದೇಶದ ಐದನೇ ನಾಲ್ಕು ಭಾಗದಷ್ಟು ಪ್ರದೇಶಗಳನ್ನು ಕಂಟ್ರೋಲ್ ಮಾಡ್ತಾ ಇದ್ರು. ಇನ್ನುಳಿದ ಒಂದೇ ಒಂದು ಭಾಗ ಮಾತ್ರ Syria ಸರ್ಕಾರದ ಕಂಟ್ರೋಲ್ನಲ್ಲಿತ್ತು. ಆದರೆ ಪುಟಿನ್ ಎಂಟ್ರಿಯಾಗಿ Russia Syria ಇಬ್ಬರೂ ಸೇರಿ ಆ ಜಾಗಗಳನ್ನೆಲ್ಲ ಮತ್ತೆ ಬಶರ್ ಅಲ್ ಅಸದ್ ಸರ್ಕಾರದ ಕಂಟ್ರೋಲಿಗೆ ತಗೊಳ್ಳುವಲ್ಲಿ ಯಶಸ್ವಿಯಾಗಿದ್ರು. ಆದರೂ ಪೂರ್ಣವಾಗಿ ಬಂಡುಕೋರನ್ನ ಓಡಿಸೋಕೆ ಆಗಿರಲಿಲ್ಲ. ಕಾರಣ ಈ ಭಾಗದಲ್ಲಿ ಇವ್ರ ಸೇನೆ ತುಂಬ ದೊಡ್ಡದಿದೆ, ಸ್ಟ್ರಾಂಗ್ ಇದೆ. ಇವರಿಗೆ ಕತರ್ ಹಾಗೂ ಟರ್ಕಿಯ ಬೆಂಬಲ ಕೂಡ ಇದೆ. ಈ ಸೇನೆಯಲ್ಲಿ ಕನಿಷ್ಠ ಮೂವತ್ತು ಸಾವಿರ ಫೈಟರ್ಸ್ ಇದ್ದಾರೆ ಬಂಡುಕೋರರಲ್ಲಿ. ಇನ್ನು ಸಿರಿಯನ್ ನ್ಯಾಷನಲ್ ಆರ್ಮಿಯಲ್ಲಿ ಎಂಬತ್ತು ಸಾವಿರದಿಂದ ಒಂದು ಲಕ್ಷದಷ್ಟು ಸೇನೆ ಇದೆ. ಹೀಗಾಗಿ Syria ದಲ್ಲಿ ಶುರುವಾಗಿರೋ ಈ ಯುದ್ಧ ದೊಡ್ಡ ಅಂತರ್ಯುದ್ಧಕ್ಕೆ ಕಾರಣ ಆಗಿ ಇಡೀ Syria ಮತ್ತೆ ಹೊತ್ತಿ ಉರಿಬಹುದು ಅಂತ ಹೇಳಲಾಗ್ತಿದೆ. ಕಳೆದ ಐದು ವರ್ಷಗಳಲ್ಲೇ ಅತಿ ದೊಡ್ಡ ಸಂಘರ್ಷ ಅಂತ ಪರಿಗಣಿಸಲಾಗ್ತಾ ಇದೆ. ಇನ್ನು ಈ ಘಟನೆ ಬಳಿಕ ಮಾತನಾಡಿರೋ ಬಂಡುಕೋರರ ಮುಖ್ಯಸ್ಥ ಮಹಮ್ಮದ್ ಬಶೀರ್, ಫ್ರಂಟ್ ಲೈನ್ನಲ್ಲಿರೋ ನಮ್ಮ ಶತ್ರುಗಳನ್ನು ಹಿಮ್ಮೆಟ್ಟಿಸೋಕೆ ಈ ದಾಳಿ ಮಾಡಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಹದಿಮೂರು ತಿಂಗಳ ಕದನ ವಿರಾಮ ಅಂತ ಹೇಳ್ತಾ ಇದ್ದ Israel ಮತ್ತು ಹಿಜ್ಬುಲ್ಲಾಗಳು ಅದಕ್ಕೆ ನಯಾ ಪೈಸೆ ಕಿಮ್ಮತ್ತು ಕೊಡದೆ ಮತ್ತೆ ಹೊಡೆದಾಡೋಕೆ ಶುರು ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ತಮ್ಮ ಫೈಟಿಂಗ್ ಮುಂದುವರಿಯುತ್ತೆ ಅಂತ ಹಿಜ್ಬುಲ್ಲಾಗಳು ಹೇಳ್ಕೊಂಡ್ರು. ಹೌದಾ ಅಂತ ಹೇಳಿ ಅದರ ಬೆನ್ನಲ್ಲೇ Israel ಹಿಜ್ಬುಲ್ಲಾಗಳ ಸೇನಾ ನೆಲೆಗಳನ್ನು, ರಾಕೆಟ್ ಸ್ಟೋರೇಜ್ಗಳನ್ನೆಲ್ಲ ಗುರಿಯಾಗಿಸಿ ಅಟ್ಯಾಕ್ ಮಾಡಿದೆ, ಏರ್ ಸ್ಟ್ರೈಕ್ ಮಾಡಿದೆ. ಏನು ಕರ್ಮ ಸೀಸ್ ಫೈರ್, ಕದನ ವಿರಾಮ ಅಂತ ಗೊತ್ತಿಲ್ಲ ಇವ್ರದ್ದು. ಈ ದಾಳಿ ವೇಳೆ Lebanon ನಲ್ಲಿ Israel ಸೇನೆ ನೈಟ್ ಕರ್ಫ್ಯೂ ಕೂಡ ಅನೌನ್ಸ್ ಮಾಡಿತ್ತು. ಗುರುವಾರ ಸಂಜೆ ಐದು ಗಂಟೆಯಿಂದ ಮರುದಿನ ಶುಕ್ರವಾರ ಬೆಳಗ್ಗೆ ಏಳರವರೆಗೆ ಲಿಟಾನಿ ನದಿಯ ದಕ್ಷಿಣ ಭಾಗಕ್ಕೆ ತೆರಳದಂತೆ ನಿಷೇಧಾಜ್ಞೆ ಹಾಕಿತ್ತು. ಅತ್ತ Israel ದಾಳಿ ಮಾಡಿರೋ ಬಗ್ಗೆ ಹಿಜ್ಬುಲ್ಲಾ ಮುಖಂಡ ಹಸನ್ ಫದ್ಲಲ್ಲಾ ಒಪ್ಕೊಂಡಿದ್ದಾರೆ. ಆದರೆ ಈ ಬಗ್ಗೆ ಪಬ್ಲಿಕ್ ಆಗಿ ನಾವಿದನ್ನು ಹೇಳಲ್ಲ, ಹಿಜ್ಬುಲ್ಲಾಗಳಿಗೆ ಆತ್ಮರಕ್ಷಣೆ ಮಾಡ್ಕೊಳ್ಳೋ ಹಕ್ಕಿದೆ ಅಂತಷ್ಟೇ ಉತ್ತರ ಕೊಟ್ಟಿದ್ದಾರೆ. ಈ ಮೂಲಕ Israel ವಿರುದ್ಧ ಹಿಜ್ಬುಲ್ಲಾಗಳು ಕೂಡ ಪ್ರತಿದಾಳಿ ಮಾಡ್ತಾರೆ ಅನ್ನೋ ಸುಳಿವು ಸಿಕ್ಕಿದೆ. ಆ ಮೂಲಕ ಕದನ ವಿರಾಮ ಅಂತ ಬೈಡೆನ್ ಏನು ಅನೌನ್ಸ್ ಮಾಡಿದ್ರು, ಹೌದು ಅಂತ ಹಿಜ್ಬುಲ್ಲಾಗಳು ಮತ್ತು ನೆತನ್ಯಾಹು ಒಂದು ವರ್ಷದ ಕದನ ವಿರಾಮ ಅಂತ ಹೇಳಿ ಎರಡು ದಿನನೂ ಕಳೆದಿಲ್ಲ, ಮತ್ತೆ ಹೊಡೆದಾಡೋಕೆ ಶುರು ಮಾಡಿದ್ದಾರೆ. ಕದನ ವಿರಾಮ, ಸೀಸ್ ಫೈರ್ ಒಂದು ಜೋಕ್ ಥರ ಆಗಿ ಹೋಗಿದೆ Middle East ನ ಈ ಪ್ರದೇಶದಲ್ಲಿ, Israel ಮತ್ತು ಅದರ ಸುತ್ತಮುತ್ತ ರಾಷ್ಟ್ರಗಳ ನಡುವಿನ ಹೊಡೆದಾಟದಲ್ಲಿ. ಮತ್ತೊಂದು ಕಡೆ Israel ಗಾಜಾದಲ್ಲಿ ಹಮಾಸ್ ಮೇಲಿನ ದಾಳಿಯನ್ನು ಕೂಡ ಮುಂದುವರೆಸಿದೆ. ಭಯಾನಕ ಹೊಡೆತದಲ್ಲಿ ಕನಿಷ್ಠ ನಲವತ್ತೆರಡು ಮಂದಿ ಗಾಜಾದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಇನ್ನು ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump Mexico ಆಮದಿನ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ಹಾಕ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಇದಕ್ಕೀಗ Mexico ಅಧ್ಯಕ್ಷೆ ಕ್ಲಾಡಿಯಾ ಶಿನ್ಬಾಮ್ ಪಾರ್ಡೋ ರಿಯಾಕ್ಟ್ ಮಾಡಿದ್ದಾರೆ. ಟ್ರಂಪ್ ಅವ್ರು ಹೇಳಿರೋ ಥರನೇ ನಿಜವಾಗ್ಲೂ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನು Mexico ಮೇಲೆ ಹಾಕಿದ್ರೆ Mexico ಪ್ರತೀಕಾರದ ಕ್ರಮಗಳನ್ನು ತಗೊಳ್ಳುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಅಮೆರಿಕ ನಮ್ಮ ಆಮದಿನ ಮೇಲೆ Tariff ಹೇರೋದು ಹೆಚ್ಚು ಮಾಡಿದ್ರೆ ನಾವು ಸುಮ್ಮನಿರ್ತೀವ? ನಾವು ಸುಮ್ಮನಿರೋದಿಲ್ಲ. ನಾವು ಕೂಡ ಅಮೆರಿಕದ ವಸ್ತುಗಳ ಆಮದಿನ ಮೇಲೆ ಸುಂಕವನ್ನು ಜಾಸ್ತಿ ಮಾಡ್ತೀವಿ ಅಂತ ಟ್ರಂಪ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಜೊತೆಗೆ ನಾವು ತೆಗೆದುಕೊಳ್ಳೋ ಕ್ರಮದಿಂದ ಅಮೆರಿಕದಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕ ಉದ್ಯೋಗ ನಷ್ಟ ಆಗುತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ Mexico ದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಗಳನ್ನು ನಡೆಸ್ತಿರೋ ಅಮೆರಿಕನ್ ಕಂಪನಿಗಳ ಮೇಲೆ ಬಹಳ ಹೊಡೆತ ಕೊಡ್ತೀವಿ, ಅವರು ಇನ್ನೂ ಜಾಸ್ತಿ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ಆಟೋಮೋಟಿವ್ ಸೆಕ್ಟರ್ ಮೇಲೂ ಭಾಳ ಪೆಟ್ಟು ಬೀಳುತ್ತೆ, ಅಮೆರಿಕ ಮತ್ತು Mexico ನಡುವಿನ ಟಾಪ್ ರಫ್ತುದಾರರ ಮೇಲೆ ಪರಿಣಾಮ ಬೀರುತ್ತೆ. ಅಮೆರಿಕದಲ್ಲಿ ಮಾರಾಟವಾಗಿರೋ ಎಂಬತ್ತೆಂಟು ಪರ್ಸೆಂಟ್ ಪಿಕಪ್ ಟ್ರಕ್ಗಳು Mexico ದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿವೆ. ಸೊ ಇನ್ಮುಂದೆ ಅವುಗಳ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಇವುಗಳ ಬೆಲೆ ಸುಮಾರು ಮೂರು ಸಾವಿರ ಡಾಲರ್ ಹೆಚ್ಚಾಗ್ಬೋದು. ಈ ಟ್ರಕ್ಗಳು ಟ್ರಂಪ್ಗೆ ಹೆಚ್ಚೆಚ್ಚು ವೋಟ್ ಹರಿದು ಬಂದ ಹಳ್ಳಿ ಪ್ರದೇಶಗಳಲ್ಲಿ ಬಹಳನೇ ಪಾಪ್ಯುಲರ್ ಅಂತ Mexico ಓಪನ್ ಆಗಿ ಟ್ರಂಪ್ಗೆ ಬೆದರಿಕೆ ಹಾಕಿದೆ.
ಅಂದಹಾಗೆ ಫೋನ್ ಕಾಲ್ನಲ್ಲಿ ಟ್ರಂಪ್ ಮತ್ತು ಕ್ಲಾಡಿಯಾ ಶಿನ್ಬಾಮ್ ನಡುವೆ ಮಾತುಕತೆ ನಡೆದಿತ್ತು. ಆ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಟ್ರಂಪ್ರ ಹೊಸ ಪಾಲಿಸಿಯಿಂದ ಅಮೆರಿಕ ಮತ್ತು Mexico ನಡುವಿನ ಸಂಬಂಧದಲ್ಲಿ ಮತ್ತೆ ಬಿರುಕು ಮೂಡೋ ಎಲ್ಲ ಸಾಧ್ಯತೆ ಇದೆ. ಅಂದಹಾಗೆ Mexico ಗೆ ಅಮೆರಿಕದಿಂದ ಮುನ್ನೂರ ಅರವತ್ತೆರಡು ಬಿಲಿಯನ್ ಡಾಲರ್ ಅಂದರೆ ಮೂವತ್ತು ಲಕ್ಷ ಕೋಟಿ ಮೌಲ್ಯದ ಸರಕುಗಳು ಎಕ್ಸ್ಪೋರ್ಟ್ ಆದರೆ, Mexico ದಿಂದ ಅಮೆರಿಕಗೆ ನಾನ್ನೂರ ತೊಂಬತ್ಮೂರು ಬಿಲಿಯನ್ ಡಾಲರ್ ಅಂದರೆ ನಲವತ್ತು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ಮೌಲ್ಯದ ಸರಕುಗಳು ಎಕ್ಸ್ಪೋರ್ಟ್ ಆಗ್ತವೆ. ಅಂದರೆ Mexico ನೇ ಜಾಸ್ತಿ ರಫ್ತು ಮಾಡುತ್ತೆ. ಸೊ ಅದ್ರ ಮೇಲೆ ಸುಂಕ ಹಾಕ್ತೀವಿ ಅಂತ ಟ್ರಂಪ್ ಹೇಳಿದರು. ಈಗ ಅವರು ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ಭಾರತ ಮತ್ತು Canada ಮಧ್ಯೆ ರಾಜತಾಂತ್ರಿಕ ಸಂಬಂಧ ಹದಗೆಡ್ತಿರೋ ಹೊತ್ತಲ್ಲಿ Canada ದ ಟ್ರುಡೂ ಸರ್ಕಾರದ ದುಷ್ಕೃತ್ಯ ಮತ್ತೊಮ್ಮೆ ಬಯಲಾಗ್ತಾ ಇದೆ. Canada ದಲ್ಲಿ ಎಲ್ಲೇ ಹೋದರೂ ಕೂಡ ನಮ್ಮ ಮೇಲೆ ಆಡಿಯೋ ಹಾಗೂ ವಿಡಿಯೋ ಸರ್ವೆಲೆನ್ಸ್ ಮೂಲಕ ನಿಗಾ ವಹಿಸಲಾಗ್ತಾ ಇದೆ, ನಮ್ಮ ಪ್ರೈವೇಟ್ ಕಮ್ಯುನಿಕೇಷನ್ಗಳನ್ನು ತಡೆ ಹಿಡಿಯಲಾಗ್ತಾ ಇದೆ ಅಂತ Canada ದಲ್ಲಿರೋ ಭಾರತೀಯ ರಾಯಭಾರಿಗಳು ಹೇಳ್ಕೊಂಡಿದ್ದಾರೆ. ಹೀಗಂತ ಭಾರತದ ವಿದೇಶಾಂಗ ವ್ಯವಹಾರಗಳ ಇಲಾಖೆ ಅಧಿಕೃತವಾಗಿ ಮಾಹಿತಿ ನೀಡಿದೆ. ಅಂದರೆ Canada ದಲ್ಲಿರೋ ಭಾರತೀಯ ಅಧಿಕಾರಿಗಳನ್ನು ಗೂಢಚರ್ಯ ಮಾಡ್ತಾ ಇದೆ ಅವ್ರ ಮೇಲೆ Canada ಅಂತ, ಅವರ ಫೋನ್ಗಳನ್ನು ಕದ್ದು ಕೇಳಿಸ್ಕೊಳ್ತಿದೆ, ಅವರ ಮಾತುಕತೆಯನ್ನು ಕದ್ದಾಲಿಸ್ತಾ ಇದೆ ಅಂತ. ಇದನ್ನು ವಿರೋಧಿಸಿ ನವೆಂಬರ್ ಎರಡನೇ ತಾರೀಕು Canada ಸರ್ಕಾರಕ್ಕೆ ದೂರನ್ನ ಕೂಡ ಕೊಟ್ಟಿದ್ದೀವಿ ಅಂತ ವಿದೇಶಾಂಗ ಇಲಾಖೆ ಮಾಹಿತಿ ಕೊಟ್ಟಿದೆ. ಇನ್ನು ಈ ಘಟನೆ ಬಗ್ಗೆ ಭಾರತದಲ್ಲಿರೋ Canada ಹೈಕಮಿಷನರ್ ಕಚೇರಿಗೂ ದೂರು ಕೊಟ್ಟು ಸಂಬಂಧಪಟ್ಟಂತೆ ವರದಿ ಸಲ್ಲಿಸಿರೋದಾಗಿ ತಿಳಿಸಿದೆ. ಇತ್ತೀಚೆಗಷ್ಟೇ ರಾಜ್ಯಸಭೆಯಲ್ಲಿ ಕೇಂದ್ರ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಖಾತೆ ಸಚಿವ ಕೀರ್ತಿವರ್ಧನ್ ಸಿಂಗ್ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದರು. Canada ದಲ್ಲಿ ಖಲಿಸ್ತಾನಿಗಳ ಹಿಂಸಾಚಾರ ಹೆಚ್ಚಾಗ್ತಾ ಇದೆ, ನಮ್ಮ ರಾಯಭಾರ ಅಧಿಕಾರಿಗಳಿಗೆ Canada ಸರ್ಕಾರ ಸೂಕ್ತ ಭದ್ರತೆ ಕೊಡೋದ್ರಲ್ಲಿ ವಿಫಲವಾಗಿದೆ ಅಂತ ಹೇಳಿದರು. ಅದರ ಬೆನ್ನಲ್ಲೇ ಖುದ್ದು ವಿದೇಶಾಂಗ ಸಚಿವಾಲಯ ಸ್ಪಷ್ಟೀಕರಣ ಕೊಟ್ಟಿದೆ. ಇನ್ನು Pakistan ದಲ್ಲಿ ಮಾಜಿ ಪ್ರಧಾನಿ Imran Khan ಬಿಡುಗಡೆಗೆ ಒತ್ತಾಯಿಸಿ ಅವರ ಬೆಂಬಲಿಗರು ಪ್ರತಿಭಟನೆ ನಡೆಸ್ತಾ ಇದ್ರು. ಈ ಟೈಮ್ನಲ್ಲಿ ಖಾನ್ ಬೆಂಬಲಿಗನೊಬ್ಬ ಕಂಟೈನರ್ ಮೇಲೆ Namaz ಮಾಡ್ತಿದ್ದಾಗ Pakistan ಸೇನೆ Namaz ಮಾಡ್ತಿದ್ದ ಆ ವ್ಯಕ್ತಿಯನ್ನ ಇಪ್ಪತ್ತೈದು ಅಡಿ ಎತ್ತರದಿಂದ ಕಂಟೈನರ್ ಮೇಲಿಂದ ತಳ್ಳಿ ಬೀಳಿಸಿರೋದು, ಆತನನ್ನು ಮುಗಿಸಿರೋದು ಗೊತ್ತಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ P T I Imran Khan ಪಾರ್ಟಿನೇ ವಿಡಿಯೋವನ್ನು ಶೇರ್ ಮಾಡಿದೆ. ಏನೋ ಕಳೆದ ಮಂಗಳವಾರ ರಾತ್ರಿ ಪಾಕ್ ಸೇನೆ ನಡೆಸಿರೋ ಕಾರ್ಯಾಚರಣೆಯಲ್ಲಿ ಎಲ್ಲರನ್ನೂ ಮೀಡಿಯಾ ಆಚೆ ಕಳಿಸಿ ಕ್ಯಾಮರಾ ಆಫ್ ಮಾಡಿಸಿ ಗುಮ್ಮಿದ್ರು ಅಂತ ಹೇಳಿದ್ವಲ್ಲ, ಅದರಲ್ಲಿ ಮುನ್ನೂರಕ್ಕೂ ಅಧಿಕ ಮಂದಿ Imran Khan ಬೆಂಬಲಿಗರು ಪ್ರಾಣ ಕಳ್ಕೊಂಡಿರ್ಬೋದು ಅಂತ ಈಗ ಸ್ಫೋಟಕ ಮಾಹಿತಿ ಬರ್ತಾ ಇದೆ. ಆದರೆ ಇನ್ನೂ ಕೂಡ ಕ್ಲಾರಿಟಿ ಕೊಡ್ತಾ ಇಲ್ಲ Pakistan ದವರು. ಸಾವಿರಾರು ಜನರನ್ನ ಅರೆಸ್ಟ್ ಮಾಡಲಾಗಿದೆ, ಆರು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತಷ್ಟೇ ಪಾಕ್ ಸರ್ಕಾರ ಹೇಳ್ತಾ ಇದೆ. ಇನ್ನೊಂದು ಕಡೆ Pakistan ದಲ್ಲಿ ಭದ್ರತಾ ಪಡೆಗಳು ಕಾರ್ಯಾಚರಣೆ ನಡೆಸಿದ್ದಾರೆ. ಖೈಬರ್ ಪಖ್ತೂನ್ಖ್ವಾ Imran ಖಾನ್ರ ಹೋಮ್ ಸ್ಟೇಟ್, ಅಲ್ಲಿ ರಾಜ್ಯ ಸರ್ಕಾರ ಕೂಡ ಅವರದೇ ಇದೆ. ಅಲ್ಲಿ ನಾಲ್ಕು ಉಗ್ರಗಾಮಿಗಳನ್ನು ಹೊಡೆದುರುಳಿಸಲಾಗಿದೆ. ಗುಪ್ತಚರ ಮಾಹಿತಿ ಮೇರೆಗೆ ಕಾರ್ಯಾಚರಣೆ ಮಾಡಿದ್ದೀವಿ ಅಂತ ಪಾಕ್ ಹೇಳಿದೆ. ಇನ್ನು Russia ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಯುಕ್ರೇನ್ಗೆ ಬಿಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಯುಕ್ರೇನ್ Russia ಮೇಲೆ ಕ್ಷಿಪಣಿ ದಾಳಿ ನಡೆಸಿದ್ರೆ ಸುಮ್ಮನಿರೋದಿಲ್ಲ, ಯುಕ್ರೇನ್ನ ಪ್ರಮುಖ ಸರ್ಕಾರಿ ಕೇಂದ್ರಗಳ ಮೇಲೆ ಒರೆಶ್ನಿಕ್ ಹೈಪರ್ಸಾನಿಕ್ ಮಿಸೈಲ್ನಿಂದ ದಾಳಿ ಮಾಡ್ತೀವಿ ಅಂತ ದೊಡ್ಡ ಬೆದರಿಕೆಯನ್ನು ಒಡ್ಡಿದ್ದಾರೆ. ಈ ಮಿಸೈಲನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಬಳಕೆ ಮಾಡಿದ್ವಿ ಅಂದರೆ ಅದರ ಪರಿಣಾಮ ಸಾಮಾನ್ಯವಾಗಿರೋದಿಲ್ಲ.
ಅದು ಮಾಡೋ ಇಂಪ್ಯಾಕ್ಟ್ ಇದೆಯಲ್ಲ, ಅಣ್ವಸ್ತ್ರಗಳಿಗೆ ಸಮಾನ ಆಗಿರುತ್ತೆ. ಎಲ್ಲ ನ್ಯಾಟೋ ರಾಷ್ಟ್ರಗಳು ಒಟ್ಟಾಗಿ ತಯಾರಿಸೋ ಕ್ಷಿಪಣಿಗಳಿಗಿಂತ ಹತ್ತು ಪಟ್ಟು ಹೆಚ್ಚು ಕ್ಷಿಪಣಿಗಳನ್ನು Russia ಒಂದೇ ತಯಾರಿಸುತ್ತೆ ಅಂತ ಪುಟಿನ್ ತಮ್ಮ ರಕ್ಷಣಾ ಸಾಮರ್ಥ್ಯದ ಬಗ್ಗೆ ಅಮೆರಿಕ ಮತ್ತು ಮಿತ್ರರಿಗೆ ನೆನಪು ಮಾಡಿಕೊಡೋ ಪ್ರಯತ್ನವನ್ನು, ಆ ಮೂಲಕ ಬೆದರಿಕೆ ಹಾಕೋ ಪ್ರಯತ್ನವನ್ನು ಮಾಡಿದ್ದಾರೆ. ಅಲ್ಲದೆ ಯುಕ್ರೇನ್ ಪರಮಾಣು ಹೊಂದೋಕೇನಾದರೂ ಮುಂದಾದರೆ Russia ತನ್ನ ಬಳಿ ಲಭ್ಯವಿರೋ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಯುಕ್ರೇನ್ ಮೇಲೆ ಸುರಿಯುತ್ತೆ, ಶಸ್ತ್ರಾಸ್ತ್ರಗಳ ಮಳೆಯಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಂಪೂರ್ಣ ವಿನಾಶ ಮಾಡ್ತೀವಿ ಅಂತ. ಅಂದಹಾಗೆ Russia ಇದುವರೆಗೂ ಯುಕ್ರೇನ್ ವಿರುದ್ಧದ ಕದನದಲ್ಲಿ ಯುಕ್ರೇನ್ನ ಪ್ರಮುಖ ಸರ್ಕಾರಿ ಕೇಂದ್ರಗಳಾದ ಪಾರ್ಲಿಮೆಂಟ್ ಮತ್ತು ಅಧ್ಯಕ್ಷೀಯ ಕಚೇರಿಯನ್ನು ಟಾರ್ಗೆಟ್ ಮಾಡಿಲ್ಲ. ಆದರೆ ಈಗ ಅದನ್ನೂ ಬಿಡೋದಿಲ್ಲ ನಮ್ಮ ತಂಟೆಗೆ ಬಂದರೆ ಅಂತ ಪುಟಿನ್ ಹೇಳಿದ್ದಾರೆ. ಅಂದಹಾಗೆ ಈ ಒರೆಶ್ನಿಕ್ ಮಿಸೈಲ್ Russia ದ ಇಂಟರ್ಮೀಡಿಯೇಟ್ ರೇಂಜ್ನ ಬ್ಯಾಲಿಸ್ಟಿಕ್ ಮಿಸೈಲ್. ಇದರ ಸ್ಪೀಡ್ ಪ್ರತಿ ಗಂಟೆಗೆ ಹನ್ನೆರಡು ಸಾವಿರದ ಮುನ್ನೂರು ಕಿಲೋಮೀಟರ್. ಇದರಲ್ಲಿ ಆರು ಸ್ಫೋಟಕಗಳನ್ನು ಹೊತ್ಕೊಂಡು ಹೋಗ್ಬೋದು. ಏನು Russia ದ ರೋಸ್ತೋವ್ ಒಬ್ಲಾಸ್ಟ್ ಪ್ರದೇಶದಲ್ಲಿ ಮೂವತ್ತು ಯುಕ್ರೇನ್ ಡ್ರೋನ್ಗಳನ್ನು Russia ದ Air Defence ಹೊಡೆದು ಹಾಕಿದೆ. ಈ ದಾಳಿಯಿಂದ ಅಲ್ಲಿ ಎರಡು ಹಳ್ಳಿಯಲ್ಲಿ ಕೆಲ ಮನೆಗಳಿಗೆ ಡ್ಯಾಮೇಜ್ ಆಗಿದೆ ಅಂತ ಕೂಡ ಮಾಹಿತಿ ಲಭ್ಯ ಆಗಿದೆ. ಆದರೆ ಯಾವುದೇ ರೀತಿ ಪ್ರಾಣಹಾನಿ ಆಗಿಲ್ಲ ಅಂತ Russia ಹೇಳ್ಕೊಂಡಿದೆ. ಇನ್ನೊಂದು ಕಡೆ Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅಮೆರಿಕದ ಚುನಾಯಿತ ಅಧ್ಯಕ್ಷ Donald Trump ಬಾಯಿ ತುಂಬ ಹಾಡಿ ಹೊಗಳಿದ್ದಾರೆ. ಅವರ ಜೀವಕ್ಕೆ ಅಪಾಯ ಇದೆ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ನನ್ನ ಪ್ರಕಾರ Donald Trump ಅತ್ಯಂತ ಇಂಟೆಲಿಜೆಂಟ್ ವ್ಯಕ್ತಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಹೊಂದಿದ್ದಾರೆ. ಜಗತ್ತಲ್ಲಿ ನಡೀತಿರೋ ಯುದ್ಧಗಳಿಗೆ ಟ್ರಂಪ್ ಪರಿಹಾರ ಹುಡುಕೇ ಹುಡುಕ್ತಾರೆ. ಸೇಮ್ ಟೈಮ್ ಇತ್ತೀಚೆಗೆ ಟ್ರಂಪ್ ಮೇಲೆ ಎರಡು ಬಾರಿ ಹತ್ಯೆ ಪ್ರಯತ್ನ ಆಗಿತ್ತು. ಸೊ ಅವ್ರ ಮೇಲೆ ಅನಾಗರಿಕವಾಗಿ ದಾಳಿ ಮಾಡಿದ್ದಾರೆ. ನಾನು ಈಗಲೂ ಹೇಳ್ತೀನಿ, ನನ್ನ ಪ್ರಕಾರ ಟ್ರಂಪ್ ಈಗಲೂ ಸೇಫ್ ಇಲ್ಲ, ಇನ್ನಷ್ಟು ಕೇರ್ಫುಲ್ ಆಗಿರಬೇಕು ಅವರು ಅಂತ ಬಹಳ ಅವ್ರ ಬಗ್ಗೆ ಕೇರ್ ತಗೊಂಡು ಮಾತಾಡ್ಬಿಟ್ಟಿದ್ದಾರೆ Putin Trump ಬಗ್ಗೆ. ಚೀನಾದಲ್ಲಿ ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗಿದೆ. ಚೀನಾದ ಜಿನ್ಪಿಂಗ್ ಸರ್ಕಾರ ತನ್ನ ಹಿರಿಯ ಸೇನಾಧಿಕಾರಿಯನ್ನೇ ಅಮಾನತು ಮಾಡಿದೆ. ಭ್ರಷ್ಟಾಚಾರ ಆರೋಪ ಹೊತ್ತಿರೋ ಚೀನಾದ ಸೆಂಟ್ರಲ್ ಮಿಲಿಟರಿ ಕಮಿಷನ್ನ ಪೊಲಿಟಿಕಲ್ ವರ್ಕ್ ಡಿಪಾರ್ಟ್ಮೆಂಟ್ನ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದ ಮಿಯಾವೋ ಹುವಾ ಅವ್ರನ್ನ ಹೊರಹಾಕಲಾಗಿದೆ. ಇವರು ಕಾನೂನುಗಳನ್ನು ಉಲ್ಲಂಘನೆ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಹೊರಿಸಿ ತನಿಖೆ ನಡೆಸಲಾಗ್ತಾ ಇದೆ. ಅಂದಹಾಗೆ ಚೀನಾ ಸೇನೆಯ ಮೇಲ್ವಿಚಾರಣೆ ನಡೆಸೋ ಈ ಮಿಲಿಟರಿ ಕಮಿಷನ್ ಇದೆಯಲ್ಲ, ಚೀನಾ ಸರ್ಕಾರದ ಇಂಪಾರ್ಟೆಂಟ್ ಅಂಗ. ಈ ಕಮಿಷನಲ್ಲಿ ಒಟ್ಟು ಐವರು ಮೆಂಬರ್ಸ್ ಇದ್ದಾರೆ. ಇದರಲ್ಲಿ ಈ ಮಿಯಾವೋ ಹುವಾ ಕೂಡ ಒಬ್ಬರು. ಇವರನ್ನೇ ಈಗ ಚೀನಾ ಸರ್ಕಾರ ತನಿಖೆಗೊಳಪಡಿಸಿದೆ. ಅಂದಹಾಗೆ ಚೀನಾ ಡಿಫೆನ್ಸ್ನ ಪ್ರಮುಖ ಅಧಿಕಾರಿಗಳನ್ನು back to back back to back ಹೊರಗೆ ಹಾಕ್ತಿದ್ದಾರೆ ಜಿನ್ಪಿಂಗ್, ಚೇಂಜಸ್ ಮಾಡ್ತಿದ್ದಾರೆ ತುಂಬ. ಇತ್ತೀಚೆಗಷ್ಟೇ ಚೀನಾದ ಮಾಜಿ ರಕ್ಷಣಾ ಸಚಿವರುಗಳಾದ ಲೀ ಶಾಂಗ್ಫು ಮತ್ತು ವಿ ಫೆಂಗೆರನ್ನ ಬ್ಯಾಕ್ ಟು ಬ್ಯಾಕ್ ತೆಗೆದುಹಾಕಲಾಗಿತ್ತು. ಯಾವುದು ಭ್ರಷ್ಟಾಚಾರದ ಆರೋಪದ ಮೇಲೆ ತನಿಖೆ ನಡೆಸಲಾಗ್ತಿದೆ ಅವ್ರ ಮೇಲೆ. ಈಗ ಈ ಬೆಳವಣಿಗೆಯಾಗಿದೆ. ಇನ್ನು ಇದೇ ಚೀನಾದ ಬ್ಯಾಂಕ್ ಆಫ್ ಚೈನಾದ ಮಾಜಿ ಅಧ್ಯಕ್ಷ ಲಿಯು ಲಿಯಾಂಗ್ಗೆ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಶಿಕ್ಷೆ ಕೊಡಲಾಗಿದೆ. ಏನು ಶಿಕ್ಷೆ ಗೊತ್ತಾ? ಮರಣದಂಡನೆ. ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಲಂಚ ತಗೊಂಡಿದ್ದಾರೆ. ಅಕ್ರಮವಾಗಿ ಮೂರು ಪಾಯಿಂಟ್ ಎಂಟು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಅನರ್ಹ ಕಂಪನಿಗಳಿಗೆ ಕೊಟ್ಟು ಈ ರೀತಿ ನೂರು ಕೋಟಿ ಚಿಲ್ಲರೆ ಲಂಚ ತಗೊಂಡಿದ್ದಾರೆ ಅಂತ ಮರಣದಂಡನೆ ಕೊಡಲಾಗಿದೆ.
ಎಲ್ಲ ವೈಯಕ್ತಿಕ ಆಸ್ತಿಗಳನ್ನು ಕೂಡ ಮುಟ್ಟುಗೋಲು ಹಾಕೊಳ್ಳಿಕ್ಕೆ ಆದೇಶ ಕೊಡಲಾಗಿದೆ. ಅವರ ಎಲ್ಲ ಅಕ್ರಮ ಹಣವನ್ನು ವಶಕ್ಕೆ ಪಡೆದು ಸರ್ಕಾರದ ಖಾತೆಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕೂಡ ಆದೇಶ ಹೊರಡಿಸಲಾಗಿದೆ. ನೂರು ಕೋಟಿ ಭ್ರಷ್ಟಾಚಾರಕ್ಕೆಲ್ಲ ಇಲ್ಲಿ ಮರಣದಂಡನೆ ಕೊಡೋದಾದರೆ ಭಾರತದ ಸಿಸ್ಟಮ್ನಲ್ಲಿ ಈ ರಾಜಕಾರಣಿಗಳಲ್ಲಿ ಮತ್ತು ಬ್ಯೂರೋಕ್ರಾಟ್ಸಲ್ಲಿ ಎಷ್ಟು ಜನರಿಗೆ ಯಾವ್ಯಾವ ಥರದ ಪನಿಷ್ಮೆಂಟ್ ಆಗ್ಬೋದು ಅಂತ ಒಂದ್ಸಲ ಯೋಚನೆ ಮಾಡಿ. ಆ ರೀತಿದು ಎಲ್ಲಾದರೂ ಕೂಡ ಸಿಸ್ಟಮ್ ನಮ್ಮಲ್ಲೂ ಬಂತು ಅಂತ ಹೇಳಿದ್ರೆ. ಪೂರ್ವ ಆಫ್ರಿಕಾದ ಉಗಾಂಡಾದಲ್ಲಿ ಭಯಂಕರ ಪ್ರವಾಹ ಆಗಿ ಹದಿನೈದು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಭೂಕುಸಿತ ಎಲ್ಲ ಆಗ್ತಾ ಇದೆ, ತುಂಬ ಜನ ಗಾಯಗೊಂಡಿದ್ದಾರೆ, ನೂರಕ್ಕೂ ಅಧಿಕ ಜನ ಕಾಣೆಯಾಗಿದ್ದಾರೆ, ಮನೆಗಳೆಲ್ಲ ಬಿದ್ದು ಹೋಗ್ತಾ ಇವೆ. ಬಹಳ ಕಳವಳಕಾರಿ ಪರಿಸ್ಥಿತಿ ಉಗಾಂಡದಲ್ಲಿದೆ. ಇನ್ನು ಬಾರ್ಡರ್ ಗವಾಸ್ಕರ್ ಟ್ರೋಫಿಗಾಗಿ ಟೀಮ್ India ಆಸ್ಟ್ರೇಲಿಯಾ ಪ್ರವಾಸದಲ್ಲಿದೆ. ಈಗ ಆಸ್ಟ್ರೇಲಿಯಾ ಪ್ರಧಾನಿ ಆಂಟನಿ ಅಲ್ಬನೀಸ್ರನ್ನ ಮೀಟ್ ಮಾಡಿದೆ. ಈ ವೇಳೆ ಆಂಟನಿ ಅವರು ಪರ್ತ್ನಲ್ಲಿ ಆಸೀಸ್ ವಿರುದ್ಧ ಬಹಳ ಅದ್ಭುತವಾಗಿ ಆಡಿದ್ದಕ್ಕೆ ವಿರಾಟ್ ಕೊಹ್ಲಿಗೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಭಾರತ ತಂಡದ ನಾಯಕ ರೋಹಿತ್ ಶರ್ಮಾ ಆಸ್ಟ್ರೇಲಿಯಾ ಪಾರ್ಲಿಮೆಂಟ್ನಲ್ಲೂ ಮಾತನಾಡಿದ್ದಾರೆ. ಕ್ರಿಕೆಟ್ ಲೋಕದಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ದೇಶಗಳ ಬಾಂಧವ್ಯವನ್ನು ಉಲ್ಲೇಖಿಸಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಎರಡು ದೇಶಗಳ ಸ್ನೇಹ ವೃದ್ಧಿಗೆ ಕಾರಣವಾಗುತ್ತೆ ಅಂತ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಮತ್ತು ಆಸ್ಟ್ರೇಲಿಯಾ ಪ್ರೈಮ್ ಮಿನಿಸ್ಟರ್ ಮೀಟ್ ಆದಾಗ ಆಲ್ಬನೀಸ್ ಹಾಗೆ ಹೇಳಿದ್ರು, ಏನು ಗುರು ನೀನು ಆ ಥರ ಆಡೋದ ಅಂಥೇಳಿ ವಿರಾಟ್ ಕೊಹ್ಲಿಗೆ. ನಾವೇನಲ್ಲಿ ಆಲ್ರೆಡಿ ಕಷ್ಟದಲ್ಲಿದ್ವಿ, ಅದ್ರ ಮೇಲೆ ಬಂದು ಆ ರೀತಿ ಆಡ್ಬಿಡೋದ, ಏನು ಸಾಕಾಗ್ಲಿಲ್ವ ನಮ್ಮ ಕಷ್ಟ ನೋಡಿ ಅಂತ ವಿರಾಟ್ ಕೊಹ್ಲಿ ಕೇಳಿದ್ರು Australia prime minister. Virat Kohli ಆಗ, ಇಲ್ಲ ನಮಗೆ ಸ್ವಲ್ಪ ಆ ಥರ ಗಾಯದ ಮೇಲೆ ಒಂಚೂರು ಖಾರದ ಪುಡಿ ಹಾಕೋದಂದರೆ ಮಜಾ ಕೊಡುತ್ತೆ ಅನ್ನೋ ರೀತಿಯಲ್ಲಿ ವಿರಾಟ್ ಕೊಹ್ಲಿ ಉತ್ತರ ಕೊಟ್ಟರು. ಅದಕ್ಕೆ ಆಸ್ಟ್ರೇಲಿಯಾ ಪ್ರಧಾನಿ ಕೂಡ ನಗ್ತಾನೆ ರಿಯಾಕ್ಟ್ ಮಾಡಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.